ಮರಳಿನ ಮೇಲೆ ಕೂಡ ಮನೆ ಕಟ್ಟಬಹುದು, ಬಂಡೆಯ ಮೇಲೆ ಕೂಡ ಮನೆ ಕಟ್ಟಬಹುದು. ಆದರೆ ಬಿರುಗಾಳಿ ಬೀಸುವಾಗ, ಅಲೆಗಳು ಬಂದು ಅಪ್ಪಳಿಸುವಾಗಲೇ ಅಡಿಪಾಯ ಯಾವುದರ ಮೇಲೆ ಇರಬೇಕೆಂಬುದು ಸ್ಪಷ್ಟವಾಗಿ ಪ್ರಕಟವಾಗುತ್ತದೆ. ಮೋಸ ಮಾಡಿ, ವಂಚಿಸಿ, ಮತ್ತೊಬ್ಬರಿಗೆ ಅನ್ಯಾಯ ಮಾಡಿ ಅಡ್ಡದಾರಿಯಲ್ಲಿ ಹಣ ಸಂಪಾದನೆ ಮಾಡುವಂಥವರು ಮರಳಿನ ಮೇಲೆ ಮನೆ ಕಟ್ಟಿದವರಂತೆ. ಬಿರುಗಾಳಿ ಬೀಸಿದ ಕೂಡಲೇ ಕುಸಿದು ನಾಶವಾಗಿ ಬಿಡುತ್ತದೆ. ಆದರೆ ದೇವರ ವಾಕ್ಯಗಳನ್ನು ಕೇಳಿ ಅನುಸರಿಸಿ ಆತನ ನೀತಿಯ ಮಾರ್ಗದಲ್ಲಿ ನಡೆಯುವಂಥವರು ಬಂಡೆಯ ಮೇಲೆ ಮನೆ ಕಟ್ಟಿಕೊಂಡವರಂತೆ. ಏನೇ ವಿರೋಧಗಳು ಎದ್ದರೂ, ಅಲೆಗಳು ಎದ್ದರೂ ಅವರು ಕದಲುವುದಿಲ್ಲ, ದೃಢವಾಗಿ ನಿಲ್ಲುತ್ತಾರೆ. ಸಂತತಿ ಸಂತತಿಗಳಾಗಿ ಆಶೀರ್ವಾದಗಳನ್ನು ಹೊಂದುತ್ತಾರೆ. ಆದ್ದರಿಂದ ಅಡ್ಡದಾರಿಯನ್ನ ಹಿಡಿಯಬೇಡಿ. ಬಂಡೆಯಾಗಿರುವಂಥ ಯೇಸು ಕ್ರಿಸ್ತನ ಮೇಲೆ ನಿಮ್ಮ ಜೀವಿತವನ್ನ, ಕುಟುಂಬವನ್ನ ಕಟ್ಟಿರಿ, ಸ್ಥಿರವಾಗಿ ನಿಲ್ಲುತ್ತೀರಾ. ವಿಶೇಷವಾಗಿ ಶಾಶ್ವತವಾದ ಕಾನಾನನ್ನು ಸ್ವಾಸ್ಥ್ಯವಾಗಿ ಪಡೆದುಕೊಳ್ಳುತ್ತೀರಾ.